ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ವಿಷ್ಣುಪಾದ ಒಳಗಡೆ ಏನೇನು ಹಾಕ್ತೀವಿ ಅನ್ನೋದು ತೋರಿಸಿಕೊಡ್ತೀನಿ. ಬೇರೆ ರೀತಿಯಲ್ಲಿ ವಿಷ್ಣುಪಾದ ಬಿಡಿಸ್ತಾರ, ನಾನು ಇದೇ ಪ್ರಕಾರ ಹಾಕ್ತೀನಿ, ಅದು ಮಾತ್ರ ತೋರಿಸಿಕೊಡ್ತೀನಿ. ಮಿಕ್ಸ್ಡ್ ವಿಡಿಯೋನ ಪೇಪರ್ ಮೇಲೆ ಕೂಡ ಹಾಕಿ ವಿಡಿಯೋ ಹಾಕ್ತೀನಿ. ಪಕ್ಷಮಾಸದಾಗ ಮಾತ್ರ ವಿಷ್ಣುಪಾದ ಹಾಕಲೇಬೇಕು. ಪ್ರತಿದಿನ ವಿಷ್ಣುಪಾದ ರಂಗೋಲಿ ಕೂಡ ಹಾಕ್ಕೋಬೋದು. ಆಗಲಿ ಪಕ್ಷಮಾಸದಾಗ ಮಾತ್ರ ದಿನಾಗೂ ಈ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಚಾತುರ್ಮಾಸ ಹಾಡು ಇರ್ತದಲ್ಲ, ಅದ್ರಾಗ ಈ ವಿಷಯ ಕೂಡ ಇರ್ತದ. ಒಂದ್ಸಲ ಹಾಡನ್ನ ಚೆಕ್ ಮಾಡಿರಿ. ಯಾಕೆ ಇವೆಲ್ಲ ರಂಗೋಲಿ ಬಿಡಿಸಬೇಕು ಅನ್ನೋದು ಕೂಡ ಹಾಡದಾಗ ಕ್ಲಿಯರಾಗಿ ಇರ್ತದ. ನಾನು ಕೂಡ ನಿಮ್ಮ ಥರನೇ ಎಲ್ಲ ಇವೆಲ್ಲ ನೋಡಿ ಕಲ್ತಿದ್ದೆ ರಂಗೋಲಿ. ಆಗಲಿ ಅಲಂಕಾರ ಮಾತ್ರ ಬೇರೆ ರೀತಿಯಲ್ಲಿ ಹಾಕ್ತೀನಿ ಅಷ್ಟೇ. ರಂಗೋಲಿ ಹೆಸರು ಎಲ್ಲ ಡಿಸ್ಕ್ರಿಪ್ಷನ್ದಾಗ ಹಾಕ್ತೀನಿ. ವಿಡಿಯೋ ಒಳಗಡೆ ಕೂಡ ಟೆಕ್ಸ್ಟ್ ಕೂಡ ಬರಿತೀನಿ. ವಿಡಿಯೋನ ಸ್ಕಿಪ್ ಮಾಡಲ್ದಂಗೆ ನೋಡ್ರಿ. ರಂಗೋಲಿನ ಫಾಲೋ ಆಗ್ರಿ. ರಂಗೋಲಿ ಹಾಕುವಾಗ ರಂಗೋಲಿನ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡ್ರೆ ರಂಗೋಲಿ ಸಣ್ಣ ಹಾಕಲಿಕ್ಕೆ ಚಂದ ಕಾಣಿಸ್ತದ. ಎಲ್ಲರೂ ಹೇಳ್ತಾ ಇರಲ್ಲ ರಂಗೋಲಿ ದೊಡ್ಡದಾಗಿ ಹಾಕ್ರಿ ಅಂತ ಹೇಳಿ. ಎಷ್ಟು ಪ್ರಯತ್ನ ಮಾಡಿದರೆ ಕೂಡ ನನಗೆ ಕೈ ಸಪೋರ್ಟ್ ಮಾಡ್ತಾ ಇಲ್ಲ. ಎಲ್ಲರೂ ಕ್ಷಮಿಸಬೇಕು. ಎಷ್ಟು ಪ್ರಯತ್ನ ಮಾಡಿದ್ರೇನು ಕೈ ಸಣ್ಣ ರಂಗೋಲಿಗೆ ಸಪೋರ್ಟ್ ಮಾಡ್ತದ. ನೀವೆಲ್ಲರೂ ಅರ್ಥ ಮಾಡ್ಕೋತೀರಿ ಅಂತ ಹೇಳಿ ಅಂದ್ಕೋತಾ ಇದೀನಿ. ರಂಗೋಲಿ ಹೆಸರುಗಳು ಎಲ್ಲ ಟೆಕ್ಸ್ಟ್ದಾಗ ಬರಿತೀನಿ ಮತ್ತು ಡಿಸ್ಕ್ರಿಪ್ಷನ್ದಾಗ ಕೂಡ ಹಾಕ್ತೀನಿ. ವಿಡಿಯೋನ ಸ್ಕಿಪ್ ಮಾಡಲ್ದಂಗೆ ನೋಡಿದರೆ ರಂಗೋಲಿ ಹಾಕೋದು ಈಸಿ ಆಗ್ತದೆ.
ಇಕೋ ನೋಡಿ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿದೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡಿ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿದೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡಿ ರಂಗನಾಥನ ಪುಟ್ಟ ಪಾದವ. ಶಂಖ ಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕಲುಷ ಧ್ವಜ ರೇಖಾ ಅಂಕಿತ ಪಾದವ. ಶಂಖ ಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕಲುಷ ಧ್ವಜ ರೇಖಾ ಅಂಕಿತ ಪಾದವ. ಪಂಕಜಾಸನ ಹೃದಯದಲ್ಲಿ ನಲಿವ ಪಾದವ, ಪಂಕಜಾಸನ ಹೃದಯದಲ್ಲಿ ನಲಿವ ಪಾದವ. ಸಂಕಟಹರಣ ವೆಂಕಟೇಶನ ದಿವ್ಯ ಪಾದವ. ಇಕೋ ನೋಡಿ ರಂಗನಾಥನ ಪುಟ್ಟ ಪಾದವ.
ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ. ಬಂಡೆಯ ಬಲೆಯ ಮಾಡಿದ ಉದ್ದಂಡ ಪಾದವ, ಬಂಡಿಲಿದ್ದ ಶಕಟ ಸುರನ ಒದ್ದ ಪಾದವ. ಬಂಡೆಯ ಬಲೆಯ ಮಾಡಿದ ಉದ್ದಂಡ ಪಾದವ, ಬಂಡಿಲಿದ್ದ ಶಕಟ ಸುರನ ಒದ್ದ ಪಾದವ. ಅಂಡಜ ಹನುಮ ಭುಜಗಳಲ್ಲಿ ನಲಿವ ಪಾದವ, ಅಂಡಜ ಹನುಮ ಭುಜಗಳಲ್ಲಿ ನಲಿವ ಪಾದವ. ಕಂಡೆವೆ ನಾವು ರಂಗ ವಿಠಲನ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ. ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ಅಕೋ ನೋಡೆ ಇಕೋ ನೋಡೆ ಅಕೋ ನೋಡೆ ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಪುಟ್ಟ ಪಾದವ, ಪುಟ್ಟ ಪಾದವ. ರಂಗನಾಥನ ಪುಟ್ಟ ಪಾದವ. ಶಂಖ ಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕಲುಷ ಧ್ವಜ ರೇಖಾ ಅಂಕಿತ ಪಾದವ. ಶಂಖ ಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕಲುಷ ಧ್ವಜ ರೇಖಾ ಅಂಕಿತ ಪಾದವ. ಪಂಕಜಾಸನ ಹೃದಯದಲ್ಲಿ ನಲಿವ ಪಾದವ, ಪಂಕಜಾಸನ ಹೃದಯದಲ್ಲಿ ನಲಿವ ಪಾದವ. ಸಂಕಟಹರಣ ವೆಂಕಟೇಶನ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ. ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ. ಬಂಡೆಯ ಬಲೆಯ ಮಾಡಿದ ಉದ್ದಂಡ ಪಾದವ, ಬಂಡಿಲಿದ್ದ ಶಕಟ ಸುರನ ಒದ್ದ ಪಾದವ. ಬಂಡೆಯ ಬಲೆಯ ಮಾಡಿದ ಉದ್ದಂಡ ಪಾದವ, ಬಂಡಿಲಿದ್ದ ಶಕಟ ಸುರನ ಒದ್ದ ಪಾದವ. ಅಂಡಜ ಹನುಮ ಭುಜಗಳಲ್ಲಿ ನಲಿವ ಪಾದವ, ಅಂಡಜ ಹನುಮ ಭುಜಗಳಲ್ಲಿ ನಲಿವ ಪಾದವ. ಕಂಡೆವೆ ನಾವು ರಂಗ ವಿಠಲನ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ.
ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ಅಕೋ ನೋಡೆ ಇಕೋ ನೋಡೆ ಅಕೋ ನೋಡೆ ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಪುಟ್ಟ ಪಾದವ, ಪುಟ್ಟ ಪಾದವ. ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿದೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ. ಶಂಖ ಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕಲುಷ ಧ್ವಜ ರೇಖಾ ಅಂಕಿತ ಪಾದವ. ಶಂಖ ಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕಲುಷ ಧ್ವಜ ರೇಖಾ ಅಂಕಿತ ಪಾದವ. ಪಂಕಜಾಸನ ಹೃದಯದಲ್ಲಿ ನಲಿವ ಪಾದವ, ಪಂಕಜಾಸನ ಹೃದಯದಲ್ಲಿ ನಲಿವ ಪಾದವ. ಸಂಕಟಹರಣ ವೆಂಕಟೇಶನ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ. ಬಂಡೆಯ ಬಲೆಯ ಮಾಡಿದ ಉದ್ದಂಡ ಪಾದವ, ಬಂಡಿಲಿದ್ದ ಶಕಟ ಸುರನ ಒದ್ದ ಪಾದವ. ಬಂಡೆಯ ಬಲೆಯ ಮಾಡಿದ ಉದ್ದಂಡ ಪಾದವ, ಬಂಡಿಲಿದ್ದ ಶಕಟ ಸುರನ ಒದ್ದ ಪಾದವ. ಅಂಡಜ ಹನುಮ ಭುಜಗಳಲ್ಲಿ ನಲಿವ ಪಾದವ, ಅಂಡಜ ಹನುಮ ಭುಜಗಳಲ್ಲಿ ನಲಿವ ಪಾದವ. ಕಂಡೆವೆ ನಾವು ರಂಗ ವಿಠಲನ ದಿವ್ಯ ಪಾದವ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ. ಇಕೋ ನೋಡೆ ಅಕೋ ನೋಡೆ ಇಕೋ ನೋಡೆ ಅಕೋ ನೋಡೆ ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವ, ಪುಟ್ಟ ಪಾದವ, ಪುಟ್ಟ ಪಾದವ.
ಇವೆಲ್ಲ ರಂಗೋಲಿಗಳು ನಿಮ್ಗೆ ಇಷ್ಟ ಆದರೆ ಚಾನಲ್ನ ಫಾಲೋ ಆಗಿ ವಿಡಿಯೋನ ಕೂಡ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಬಂಡಿಲಿದ್ದ ಶಕಟ ಸುರನ ಒದ್ದ ಪಾದವ.